ಎಲ್ಲ ವಿಚಾರ ಅಂತ ಗೊತ್ತಾಯಿತು ಈಗ ಕಾಂಗ್ರೆಸ್ ಇಬ್ಬರು ಸದಸ್ಯರನ್ನ ಕಾಂಗ್ರೆಸ್ ಜೊತೆಗೆ ಎಲ್ಲ ಸದಸ್ಯರು ನಮ್ಮ ಜೊತೆಗೆ ಬರ್ತಾ ಇದ್ದರು ಕಿಡ್ನಾಪ್ ಮಾಡ್ರ ಅಂತೇಳಿ ಕಾಂಪ್ಲೇಂಟ್ ಕೊಟ್ಟರು ಅಂತೇಳಿ ಶಾಬಾದ್ ಕ್ರಾಸಿಗೆ ನಿಂತಿದ್ರು ಅಲ್ಲಿ ಕೂಡ ಅವರು ಕೇಳಿ ಹೇಳಿಕೆ ತೊಗೊಂಡೆ ಅಲ್ಲಿ ಬಿಟ್ಟಿದ್ರು ಮತ್ತೆ ಓವರ್ಟೇಕ್ ಮಾಡ್ಕೊಂಡು ಬಂದು ಮತ್ತೆ ಜವರಿಗೆಲ್ಲಿ ಬಂದು ಮತ್ತೆ ಅವ್ರಿಗೆ ಜಬರ್ದಸ್ತಿಯಾಗಿ ನಮ್ಮ ಎಡಿಷನಲ್ ಎಸ್ ಪಿ ಅವರು ಇದ್ರೆ ನೇರ ಹೋಣೆ ಅಂದರೆ ಎಡಿಷನಲ್ ಎಸ್ ಪೇ ಕಾರಣ ಬಾಕಿದು ಯಾರು ನಮ್ಮ ಅಪೋಸಿಟ್ ಕ್ಯಾಂಡಿಟ್ ಯಾರು ನಮ್ಗೆ ಗೊತ್ತಿಲ್ಲ ಇದು ಎಲ್ಲ ಆಲಿಕ್ಕೆ ಕಾರಣ ಅಂದ್ರೆ ಮಹೇಶ್ ಮೇಘನವನೇ ಕಾರಣ ಅವ್ರೊಬ್ಬರ್ಲಿ ಎಲ್ಲ ಆಗಿದ್ದು ಕೆಲ ಅಧ್ಯಕ್ಷ ಉಪಾಧ್ಯಕ್ಷ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷ ಉಪಾಧ್ಯಕ್ಷ ಎರಡೂ ನಮ್ಮ ಆಗ್ತಕ್ಕಂಥದ್ದು ಇದು ಅವರ ವಿರುದ್ಧವಾಗಿ ಅವರು ಬಂದು ಅಲ್ಲಿ ನಿಂತ ಕೆಲಸ ನಮ್ಮ ಎಬ್ ಅಭ್ಯರ್ಥಿಗಳನ್ನು ಕರ್ಕೊಂಡು ವ್ಯಾನ್ ಹಾಕ್ತಕ್ಕಂಥ ಫೋಟೋ ಮತ್ತು ವೀಡಿಯೋ ಕೂಡ ನಮ್ಮ ಕಡೆಗಿದೆ ಮತ್ತೆ ನಮ್ಮ ಒಬ್ಬ ಶಾಸಕರನ್ನು ರೀತಿ ಅವರು ಸರಿಸರಂತಕ್ಕಂಥದ್ದು ಕೂಡ ನೋಡಿದ್ರೆ ಯಾರೀತಿ ನುಗ್ಸ್ಯಾರಂತಕ್ಕಂಥದ್ದು ನೋಡಿದ್ರಿ ಇದು ಇಷ್ಟಕ್ಕೆ ಬಿಡೋದಿಲ್ಲ ಅದು ಏನಾಗಿದೆ ಚುನಾವಣೆ ಆಗಿದೆ ಅದಕ್ಕೆ ರದ್ದು ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ ಕಾಂಗ್ರೆಸ್ ಮೂರು ಮಂದಿ ಇದ್ದಂಥ ಸದಸ್ಯರು ಕೂಡ ಇಬ್ಬರು ನಮ್ಮ ಜೊತೆಯಲ್ಲೇ ಬಂದಿದ್ದಾರೆ ಒಬ್ಬರು ಜೆಡಿಎಸ್ ಅಕ್ಕ ಹುದ್ದಿದ್ದಾರೆ ಅವರು ಜೊತೆಗೆ ಇದ್ದಕ್ಕಂಥ ಸಮಯದಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಯಾವುದೇ ಕಾರಣಕ್ಕೆ ಒಳಗಡೆ ಹೋಗಿ ಅಭ್ಯರ್ಥಿಗಳಿಗೆ ತರ್ತಕ್ಕಂಥದ್ದು ಅವಕಾಶ ಎಲ್ಲಿ ಇಲ್ಲ ಅದಕ್ಕೂ ಮೀರನ್ನು ಹೋಗಿ ಇವರು ಮಹೇಶ್ ಮೇಗೊಂಡನವ್ರು ಹೋಗಿ ಹಿಡಿದು ಒಳಗೆ ಎದ್ಕೊಂಡು ಬಂದು ತಂದು ಹಾಕಿ ಜೀವನ ಹಾಕ್ತಕ್ಕಂಥದ್ದು ವ್ಯಾನ್ ಹಾಕ್ತಕ್ಕಂಥದ್ದು ನೀವು ನೋಡಿದಿರಿ ಇದು ನಾನು ಹಾಕಿ ಜೊತೆ ಮಂಡನೆ ಇದ್ದೀನಿ ಮತ್ತು ಚುನಾವಣೆ ಆಗ್ತಕ್ಕಂಥದ್ದು ಕೂಡ ಕಂಪ್ಲೇಂಟ್ ರದ್ದಾಗಬೇಕು ಮತ್ತು ನಾವು ಕೋರ್ಟ್ ಮುಖಾಂತರ ಹೋಗಿ ಅದು ರದ್ದು ಮಾಡಿ ಮತ್ತು ವಾಪಸ್ ಇಡ್ತು ಮತ್ತು ಚುನಾವಣೆ ಮತ್ತು ಭಾರತೀಯ ಜನತಾ ಪಾರ್ಟಿ ಜಂಡ ಆರಿಸತಕ್ಕಂಥ ಕೆಲಸ ಎಲ್ಲರೂ ಕೂಡ ನೇತೃತ್ವದಲ್ಲಿ ಅಂತೀವಿ ನಿಮ್ಮ ಮುಖಾಂತರ ಹೇಳಕ್ ಬೆಳಿತೀವಿ ಕಂಪ್ಲೀಟ್ ಕೊಟ್ಟಿದ್ದೆ ನೀನು ಜವ್ರಿಗೆ ಕೊಟ್ಟು ಬಂದಿದ್ದೇವೆ ಎಫರ್ ಅವರು ಹಿಂಬರ ಬರ್ದು ಕೊಟ್ಟಿದ್ರು ಅಲ್ಲಿನ ಕೋರ್ಟ್ ಮುಖಾಂತರ ಎಫರ್ ಮಾಡಿಸ್ತಿದ್ದರು ನಮ್ಮ ಅಕ್ಕ ಚಿತ್ರ ಕೂಡ ಅದನ್ನು ಕೂಡ ಹಾಕ್ತೀನಿ ನನಗೆ ಸ್ಪೀಕರ್ ಅವರಾಗಿರ್ಬೋದು ರಾಜ್ಯಪಾಲರಾಗಿರ್ಬೋದು ನಾನು ಕೂಡ ಒಂದು ಇದು ಕೊಟ್ಟು ಅದು ಇಲ್ಲಿ ಏನೇನು ಕ್ರಮ ನನಗನಿಸ್ತಾವೆ ನಿನ್ನವರು ಪೊಲೀಸ್ ಅಧಿಕಾರಿಗೆ ಬಂದಿಲ್ಲ ಅನ್ನಿಸ್ತಾ ಡ್ರೆಸ್ ಅಷ್ಟೇ ಪೊಲೀಸ್ ಅಧಿಕಾರಿದಿದ್ದು ಬಟ್ ಅದು ಆಗೋಸ್ಕರ ಅವ್ರು ಬಂದಿಲ್ಲ ಅಲ್ಲಿ ಶಾಂತ ರೀತಿಯಲ್ಲಿ ಅವರು ಚುನಾವಣೆ ಮಾಡಿ ಹೋಗ್ಲಿಕ್ಕೆ ಅಲ್ಲಿ ಬಂದಿದ್ದಿಲ್ಲ ಅವರು ಚುನಾವಣೆ ಖರಾಬ್ ಮಾಡಿ ಹೋಗ್ಲಿಕ್ಕೆ ಅವ್ರು ಬಂದಿದ್ರು ಅಲ್ಲಿ ಮತ್ತು ನಾವೇನು ಹೇಳೋದು ಬೇಕಾಗಿಲ್ಲ ಎಲ್ಲನೂ ಕೂಡ ನಿಮ್ಮ ಎದ್ದು ತೆರದ ಪುಸ್ತಕ ಅದ ಎಲ್ಲನೂ ಕೂಡ ನಮ್ಮೂಚಿಡ್ತಕ್ಕಂಥ ಪ್ರಶ್ನೆಯಲ್ಲಿ ಏನು ಇಲ್ಲಿ ಅವ್ರು ಎತ್ಕೊಂಡು ಹೋಗೋದು ನೋಡಿದಿರಿ ಒಳಗೆ ಹಣಮಡಿ ಪಾ ಒಳಗೆ ನುಗ್ಸೋದು ನೋಡಿದಿರಿ ಒಳಗೆ ಒಯ್ಯೋದು ನೋಡಿದಿರಿ ನಮಗೆ ಯಾವ ರೀತಿ ಮಾಡಿದ ನೋಡಿದಿರಿ ನಮ್ಮ ಜಿಲ್ಲಾಧ್ಯಕ್ಷರು ನಾವು ಶಿವ ಕಂಡೂರು ಶೋಭಾಗ ಎಲ್ಲರೂ ಕೂಡ ಅಲ್ಲಿದ್ದಂಥ ಸಂದಾಯದಲ್ಲಿ ಎಲ್ಲರೂ ಕೂಡ ನೋಡಿದ್ದಾರೆ ಅದ್ರ ಜೊತೆಯಲ್ಲಿ ಮತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರೇ ಹೊಡಿತಕ್ಕಂಥ ಕೆಲಸ ಮಾಡಿದಾರ ಜೆ ಡಿ ಎಸ್ ದಾಗಲ್ಲಿ ಬಂದಂಥವ್ರು ಯಾರಿಗೆ ಕೊಡೋ ಕೈ ಮುಟ್ಟಿಲ್ಲವರು ಪೊಲೀಸರು ಕೈದಾಗ ಇದ್ದಿಲ್ಲ ಅವ್ರ ಕೈದಾಗ ಕೊಟ್ಟಿದ್ದಾರೆ ಹೊಡ್ಲಿಕ್ಕೆ ಈ ರೀತಿ ಮಾಡ್ತಕ್ಕಂಥ ಚುನಾವಣೆ ಮಾಡ್ಲಿಕ್ಕೆ ಸಾಧ್ಯ ಹಿಂಗಾದ್ರೆ ಏಜು ದಿನ ಇರ್ತದೆ ಇದೆಲ್ಲ ಕಂಪ್ಲೀಟ್ ಇದಕ್ಕೆ ಹೊಣೆಗಾರಿ ಎಡ್ಸಿನ ಎಸ್ ಪಿ ಮಹೇಶ್ ಮೇಘಣ್ಣನವ್ರೆ ತಕ್ಷಣ ಅವರು ಸಸ್ಪೆಂಡ್ ಆಗಬೇಕು ನಾವು ಅದ್ರ ಬಗ್ಗೆ ಕೂಡ ಇನ್ನೂ ಕೂಡ ಜವರಲ್ಲಿ ಮತ್ತೆ ಪುರಸಭೆ ಚುನಾವಣೆ ಜವರಿಗೆ ಪಿ ಎಸ್ ಆಗಿರ್ಬೋದು ಡಿ ಎಸ್ ಪಿ ಆಗಿರ್ಬೋದು ಇವರ ಇವರೇ ಮೇನ ಹೊಣೆಗಾರ ಇದಕ್ಕೆ ಇವ್ರು ಅಂದ್ರೆ ಮುಂದಿನ ಹೋರಾಟವನ್ನು ಮಾಡ್ತಾರೆ ದಿನ ತಿಳಿಸ್ತೀವಿ ನಮಗೆ ದೊಡ್ಡ ರಾಜ್ಯ ನಾಯಕರು ಬರೋರಲ್ಲ ಅವ್ರ ಜೊತೆಯಲ್ಲಿ ಚರ್ಚೆ ಮಾಡಿ ಮುಂದಿನ ಹೋರಾಟವನ್ನು ನಮ್ಮ ಕ್ರಮ ಕೊಡ್ತೀವಿ